ರೀ, ಸ್ವಲ್ಪ ಹೋಗ್ಬಿಟ್ಟು ಹೊಲ್ದತ್ರ ಅದೇ ತೋಟ ಇದೆಯಲ್ಲ, ಹೋಗ್ಬಿಟ್ಟು ತೆಂಗಿನಕಾಯಿ ಎಲ್ಲ ಸ್ವಲ್ಪ ಬೇಕಿತ್ತು ರೀ ಮನೆಗೆ. ಕೊಬ್ಬರಿ ಯಾವುದು ಇಲ್ಲ ಅಂತ ಅನ್ಸುತ್ತೆ, ಎಲ್ಲ ಕಾಯೇ ಇರೋದು. ಕೊಬ್ಬರಿ ಯಾವ್ದನ ಇದ್ದರೆ ಕಳಿಸಿ. ಆಮೇಲೆ ಮನೆ ಎಲ್ಲ ಸ್ವಚ್ಛವಾಗಿ ಇಟ್ಕೊಬೇಕು, ಯಾವುದೇ ಇನ್ಫೆಕ್ಷನ್ ಕೂಡ ಆಗಬಾರ್ದು. ಆಮೇಲೆ ಕೆಲವೊಂದನ್ನ ಲೀಸ್ಟ್ ಮಾಡ್ಕೊಡ್ತೀನಿ ರೀ, ಎಲ್ಲ ತಂದ್ಕೊಟ್ಬಿಡಿ.
ಹಾಂ ಲಕ್ಷ್ಮಿ, ವಾಟ್ಸಪ್ ಮಾಡು, ಏನೇನು ಬೇಕೋ ತಂದ್ಕೊಡ್ತೀನಿ.
ಹಾಂ ರೀ, ಈಗ ಮಾಡ್ತೀನಿ. ನೀವು ಮೊದಲು ಕೊಬ್ಬರಿ ಎಲ್ಲ ತಂದ್ಬಿಡಿಯಪ್ಪ.
ಸರಿ ಸರಿ ಆಯ್ತು, ಈಗ ಹೊರಟೆ ನೋಡು. ಮಗಳೇ ಖುಷಿ, ಆರಾಮಾಗಿ ರೆಸ್ಟ್ ಮಾಡು. ಹಾಂ, ಏನು ಚಿಂತೆ ಮಾಡಬೇಡ. ನಿನಗೆ ಬೇಜಾರಾಗುತ್ತೆ ಅನ್ನಂಗಿದ್ರೆ ಟಿವಿ ಬೇಕಾದ್ರೆ ಇದೇ ರೂಮಿಗೆ ಫಿಕ್ಸ್ ಮಾಡಿದ್ರಾಯ್ತು ಅಲ್ವಾ ಲಕ್ಷ್ಮಿ?
ಹಾಂ ರೀ, ಆಯಿತು ಬಿಡಿ, ಹಾಗೆ ಮಾಡೋಣ. ಹಾಂ ಲಕ್ಷ್ಮಿ, ನೀವು ನಾನು ಮರ್ತೇ ಬಿಟ್ಟೆ. ಖುಷಿಗೆ ಗುಡ್ಲಾಕೋದಕ್ಕೆ ಸೋದ್ರ ಮಾವ ಹಾಕಬೇಕು. ಆದರೆ ಸೊಳಗೆ ಸೋದ್ರ ಮಾವ ಅಂತ ಯಾರು ಇಲ್ದಿರೋದ್ರಿಂದ ಶಿಲ್ಪನ್ ಗಂಡ ಚಿಕ್ಕಣ್ಣನ ಮಾವನೇ ಅಲ್ವಾ, ಚಿಕ್ಕಣ್ಣನೇ ಗುಡ್ಲು ಹಾಕ್ಬೋದು. ಹಾಂ ಅತ್ತೆ, ನಾನು ಯೋಚನೆ ಮಾಡಿದೆ. ಶಿಲ್ಪಂಗೆ ಇವಾಗ ಫೋನ್ ಮಾಡ್ತೀನಿ ರೀ, ಹೇಳ್ತೀನಿ ಅವಳಿಗೂ. ಚಿಕ್ಕಣ್ಣವರೇ ಬಂದ್ಬಿಟ್ಟು ಗುಡ್ಲು ಹಾಕ್ಲಿ ಬೇಕಾದ್ರೆ.
ಸರಿ ಲಕ್ಷ್ಮಿ, ನಾನು ಇವಾಗ ಹೋಗಿ ತೆಂಗಿನಕಾಯಿ ತೊಗೊಬಂದ್ಬಿಡ್ತೀನಿ. ಅಲ್ಲ, ಕೊಬ್ಬರಿ ಕೊಬ್ಬರಿ.
ಆ ರೀ, ಹೊರಡಿಯಪ್ಪ ನೀವು, ಇನ್ನು ಇಲ್ಲೇ ನಿಂತಿದ್ದೀರಲ್ಲ, ಹೋಗಿ ಬೇಗ. ಅಂತೂ ಬಿಡವ್ವ, ನನ್ನ ಮೊಮ್ಮಗಳು ನಮ್ಮ ಮನೇಲಿ ಹೊರಗಾದ್ಲು. ಅವಳು ದೊಡ್ಡವಳಾಗಿದ್ದು ನನಗಂತೂ ಭಾಳ ಖುಷಿ ಆಯ್ತು. ಅದು ಇಲ್ಲಿ ಫಂಕ್ಷನ್ ಮಾಡ್ತಿದ್ದೀರಲ್ಲ, ಅದಕ್ಕಿಂತ ಇನ್ನೇನು ಬೇಕೇಳು. ಮರಿ ಮೊಮ್ಮಗಳು ಫಂಕ್ಷನ್ ನೋಡ್ದಂಗೆ ಆಯ್ತು. ನನ್ನ ಜನ್ಮ ಸಾರ್ಥಕ ನೋಡವ್ವ. <laughs> ಹೌದು ಅಜ್ಜಿ, ನೀವು ಕೇಳ್ಕೊ ಬಂದಿದ್ದೀರಾ ಬಿಡಿ. ಅಜ್ಜಿ, ಮೆಂತ್ಯದ ಮುದ್ದೆ ಮಾಡೋಕ್ಕೆ ಹಿಟ್ಟೆಲ್ಲಿತ್ತು? ಅಯ್ಯೋ, ಹಿಟ್ಟು ಇದು ಇವಳು ಸರೋಜಿ ಮನೆ ತಕ್ಕ ಬಂದಿದ್ಲ, ಅವಳು ಹಿಂಗೆ ಹೇಳ್ದೆ, ಒಳಗೆ ಸೇರ್ಸ್ಕೊಳ್ಳಿಲ್ಲ, ಅವ್ಳ ಮನೆಗೆ ಹಿಟ್ಟಿತ್ತಂತೆ, ಅದಕ್ಕೆ ತಗೊಬಂದು ಕೊಟ್ಟಿಲ್ಲ, ಅದು ಮಾಡ್ಕೊಟ್ಟೆ. ಹಾಗಾದ್ರೆ ಅಜ್ಜಿ, ನಮಗೂ ಬೇಕಲ್ಲ ಹಿಟ್ಟು, ಹಂಗಾರೆ ಮಾಡ್ಕೊಡೋಕ್ಕೆ ನಾನೆಲ್ಲ ಹುರಿದ್ಬಿಟ್ಟು ರೆಡಿ ಮಾಡ್ಕೊತೀನಿ, ಮಿಲ್ವಾಗ ಆಡ್ಸ್ಕೊ ಬಂದ್ಬಿಟ್ರಾಯ್ತು. ಲಕ್ಷ್ಮಿ, ನೀ ಖುಷಿ ಜೊತೆನೇ ಇರಮ್ಮ, ನಾನು ಅದನ್ನೆಲ್ಲ ನಾನು ರೆಡಿ ಮಾಡ್ತೀನಿ. ಪಾಪ ಅವಳೊಬ್ಳನ್ನೇ ಬಿಟ್ಟರೆ ಬೇಜಾರು ಮಾಡ್ಕೋತಾಳೆ, ಬೋರ್ ಆಗುತ್ತೆ ಅವಳಿಗೂ. ಹಾಂ ಅತ್ತೆ, ಆಯ್ತು ಬಿಡಿ, ಇಲ್ಲೇ ಇರ್ತೀನಿ. ನಾನು ಶಿಲ್ಪಂಗೆ ಫೋನ್ ಮಾಡ್ತೀನಿ ಈಗ. ಸರಿ ಅಮ್ಮ ಲಕ್ಷ್ಮಿ, ನಾನು ಹೋಗಿ ಅದಕ್ಕೆಲ್ಲ ರೆಡಿ ಮಾಡ್ಕೋತೀನಿ. ಉನವ, ನಾನು ಹೋಗಿ ಅದೇನು ಸಹಾಯ ಮಾಡ್ತೀನಿ, ನೀನು ಇಲ್ಲೇ ಇರು. ಹಾಂ ಹಾಂ ಅಜ್ಜಿ. ಖುಷಿ, ಯಾಕೆ ಖುಷಿ ಸಪ್ಪಗಿದ್ಯಾ? ಇದೆಲ್ಲ ವಿಚಿತ್ರವಾಗಿ ಅನಿಸ್ತಾ ಇದೆಯಾ? ಹೌದಮ್ಮ, ತುಂಬಾನೇ ವಿಚಿತ್ರ ಅನಿಸ್ತಾ ಇದೆ. ಏನಾಗಲ್ಲ ಮಗಳೇ, ನಿನಗೆ ಮೊದಲನೇ ಸರಿ ಅಲ್ವಾ, ಅದಕ್ಕೆ ಈ ರೀತಿ ಅನಿಸ್ತಾ ಇದೆ. ಪ್ರತಿಯೊಂದು ಹೆಣ್ಮಕ್ಳ ಜೀವನದಲ್ಲೂ ಇದೆಲ್ಲ ನಡೆದೇ ಇರುತ್ತೆ. ನನಗೂ ಕೂಡ ನಮ್ಮಮ್ಮ ಹಿಂಗೆ ಮಾಡಿದ್ರು, ನಿಮ್ಮಜ್ಜಿ. ಹೌದಾ, ನೀನು ಹಿಂಗೆ ಕೂತ್ಕೊಂಡಿದ್ದ? ಹೌದು ಮಗಳೇ, ನಾನು ಕೂಡ 3-4 ದಿನ ಹೊರಗಡೆ ಎಲ್ಲೂ ಹೋಗಿಲ್ಲ, ಕೂತಿತ್ತವಲೇ ಕೂತ್ಕೊಬೇಕು. ಯಾಕಂದ್ರೆ ಸೂತ್ಕ ಕಳ್ಕೊಬೇಕಮ್ಮ, ಒಂದು ಮನೇಲಿ ಪೂಜೆ ಮಾಡಿಸ್ಬೇಕು. ದಾಸಯ್ಯ ಬಂದ್ಬಿಟ್ಟು ಸೂತ್ಕ ಕಳೀತಾರೆ, ಅಲ್ಲಿವರೆಗೂ ಒಂಥರ ಸೂತ್ಕ ಸುತ್ಕೊಂಡಿದೆ ಅನ್ನೋ ಥರ ಯಾವ ಫಂಕ್ಷನು ಮಾಡೋಕ್ಕಾಗಲ್ಲ. ದೇವ್ರ ಮನೆ ದೀಪ ಕೂಡ ಹಚ್ಚಲ್ಲ ನಾವು. ಹೌದಮ್ಮ, ಹಿಂಗೆಲ್ಲ ಇದೆಯಾ? ಹೌದು ಮಗಳೇ, ಹಿಂಗೆ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ. ಇರು, ನಿಮ್ಮ ಅತ್ತೆಗೊಂದು ಫೋನ್ ಮಾಡ್ತೀನಿ, ನಿಮ್ಮ ಅತ್ತೆ ಮಾಮನ ಇಬ್ರು ಕರ್ಸ್ಕೊತೀನಿ. ಏನು, ಅತ್ತೆ ಮಾಮ ಬರ್ತಾರಾ? ಅತ್ತೆ ಮಾಮ ಇಬ್ರು ಬರ್ತಾರೆ, ಪಾಪನು ಬರ್ತಾನೆ. ಸರಿಯಮ್ಮ, ಫೋನ್ ಮಾಡಿ ಹೇಳು.
ಅಯ್ಯೋ, ಈ ಫೋನ್ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡಲ್ಲಪ್ಪ. ಇನ್ನು 2 ದಿನ ಪಾರ್ಲರ್ ರಜಾ ಅಂತ ಇದ್ರೆ ಆರಾಮ ರೆಸ್ಟ್ ಮಾಡೋಣ ಅಂದ್ರೆ ಈ ಫೋನ್ ಬಡ್ಕೊಳ್ಳೋದು ಬಿಡಲ್ವೇ. ಈ ಕಸ್ಟಮರ್ಗಳು ರಜೆ ದಿನನೂ ಮಲಗಕ್ಕೆ ಬಿಡಲ್ಲ ನೆಮ್ಮದಿಯಾಗಿ. ಹಾಳಾದ ಫೋನೇ. ಅರೆ, ಅದಕ್ಕೆ ಫೋನು ಏನಿದು ಇಷ್ಟೊತ್ತಲ್ಲಿ ಮಾಡಿದಾರಲ್ಲ, ಏನಿರ್ಬೋದು? ಹಲೋ ಹಲೋ, ಅದಕ್ಕೆ ಹೇಳಿ. ಏನು ಮಾಡ್ತಿದ್ದೆ ಶಿಲ್ಪ, ಆರಾಮಾಗಿದ್ಯಾ? ಹ್ಞೂ ಅದಕ್ಕೆ ನಾನು ಆರಾಮಾಗಿದ್ದೀನಿ. ನೀವೆಲ್ಲ ಆರಾಮಾಗಿದ್ದೀರಾ ತಾನೆ? ಶಿಲ್ಪ, ನಾವೆಲ್ಲ ಆರಾಮಾಗಿದ್ದೀವಿ. ಪಾರ್ಲರ್ ಇವತ್ತು ರಜಾನಾ? ಹೌದದ್ಕೆ, ಇನ್ನೂ 2 ದಿನ ರಜಾ ಇದೆ. ಅಲ್ಲ, ಇದಕ್ಕಿದ್ದಂಗೆ ಫೋನ್ ಮಾಡಿದ್ರಲ್ಲ, ನಿನ್ನೆ ತಾನೇ ನಿಮ್ಮ ಜೊತೆ ಮಾತಾಡಿದೆ, ಏನು ವಿಷಯ ಅದಕ್ಕೆ? ಊರಲ್ಲಿದ್ದೀರಲ್ಲ, ಏನು ಸಮಸ್ಯೆ ಇಲ್ಲ ತಾನೆ? ಏನು ಸಮಸ್ಯೆ ಇಲ್ಲ, ಒಂದು ಗುಡ್ ನ್ಯೂಸ್. ಅದಕ್ಕೆ ಆಗಿದ್ರೆ ಇನ್ನೊಂದು ಮೊಮ್ಮಗು ಬರುತ್ತಾ ಮನೆಗೆ? ಛೀ, ಏನ್ ಶಿಲ್ಪ, ನನಗಿಷ್ಟು ದೊಡ್ಡ ಮಗಳಿದ್ದಾಳೆ, ಇವಾಗ ಏನಕ್ಕೆ ಪ್ಲಾನ್ ಮಾಡೋಣ ನಾವು? ಅದು ವಿಷಯ ಅದಲ್ಲ, ನಮ್ಮ ಖುಷಿ ದೊಡ್ಡೋಳಾಗಿದ್ದಾಳೆ. ಏನು ಏನು ಅದಕ್ಕೆ ಹೇಳ್ತಿದ್ದೀರಾ? ನಮ್ಮ ಖುಷಿ, ನಮ್ಮ ಪುಟ್ಟ ಖುಷಿ, ಹೌದಾ? ಹೌದು ಶಿಲ್ಪ, ಅದನ್ನ ಹೇಳ್ಬೇಕು ಅಂತಾನೆ ಮಾಡಿದೆ. ಅದು ಏನಿಲ್ಲ, ಖುಷಿಗೆ ಗುಡ್ಲಾಕೋದಕ್ಕೆ ಯಾರು ಸೋದರ ಮಾವ ಬೇಕಲ್ಲ. ಸೋದರ ಮಾವ ಅಂತ ನನಗೆ ಅಣ್ಣ ತಮ್ಮ ಅಂತ ಯಾರೂ ಇಲ್ಲ. ಅದಕ್ಕೆ ಚಿಕ್ಕಣ್ಣನೂ ಕೂಡ ಮಾವನೇ ಅಲ್ವಾ, ಅದಕ್ಕೆ ಇವತ್ತೇ ಹಾಕ್ಬೇಕಿತ್ತು ನೋಡ್ಕೊಂಡ್ರೆ ಗುಡ್ಲು. ಆಲೆ ಸಂಜೆ ಆಗೋಗ್ತಿದೆ, ನಾಳೆ ಬಂದ್ರೆ ಸಾಕು. ನಾಳೆ ಬಂದ್ಬಿಡ್ತೀರಾ? ಅಯ್ಯೋ ಅದಕ್ಕೆ ಬರ್ದಂಗಿರ್ತೀವ ಹೇಳಿ? ಖಂಡಿತವಾಗ್ಲೂ ಬಂದೇ ಬರ್ತೀವಿ. ನಾನು, ಇವರು, ಪಾಪು, ನಮ್ಮ ಅತ್ತೆಗೂ ಹೇಳ್ತೀನಿ, ಎಲ್ಲರೂ ಬರ್ತೀವಿ. ಖುಷಿ ಹೇಗಿದ್ದಾಳೆ? ಆರಾಮಾಗಿದ್ದಾಳ? ಹ್ಞೂ ಶಿಲ್ಪ, ಆರಾಮಾಗಿದ್ದಾಳೆ. ಅವಳಿಗಿದೆಲ್ಲ ಹೊಸ್ತಲ್ವಾ, ಅದ್ಯಾಕೆ ಹಿಂಗೆ ಇದ್ಯಾಕೆ ಹಿಂಗೆ, ನಂಗೆ ಇದೇ ಇಷ್ಟ ಇಲ್ಲ ಅದೇ ಇಷ್ಟ ಇಲ್ಲ, ಬೆಂಗಳೂರಿಗೆ ಹೋಗೋಣ ಅಂತ ನನ್ನ ತಲೆ ತಿಂತಾ ಇದ್ಲು. ಹೇಗೋ ಸಮಾಧಾನ ಮಾಡಿ ಕೂರಿಸಿದ್ದೀನಿ. ಅತ್ತೆ ಬರ್ತಾರೆ ಅಂತ ತಕ್ಷಣ ಎಷ್ಟು ಖುಷಿಯಾಗಿದ್ದಾಳೆ ಗೊತ್ತಾ? ಅದಕ್ಕೆ ಒಂಚೂರು ಮುಖದಲ್ಲಿ ನಗು ಕಾಣಿಸ್ತಾ ಇದೆ, ಇಲ್ಲಾಂದ್ರೆ ಮುಖ ಊದಿಸ್ಕೊಂಡಿದ್ಲು. ಹೌದಾ ಅದಕ್ಕೆ? ಆಯ್ತು ಆಯ್ತು, ಬರ್ತೀನಿ ರೀ. ನಾನು ಇವಾಗ ಇವಾಗಲೇ ವಿಷಯ ತಿಳಿಸ್ತೀನಿ. ನಾವಂತೂ ಮಿಸ್ಸೇ ಮಾಡೋದಿಲ್ಲ ಅದಕ್ಕೆ, ಬಂದೇ ಬರ್ತೀವಿ. ಗುಡ್ಲಾಕ್ಬೇಕಲ್ಲ. ಇಲ್ಲಿ ಊರಲ್ಲೇನ ಅದಕ್ಕೆ? ಹಾ ಶಿಲ್ಪ, ಇಲ್ಲೇನೆ, ಊರಲ್ಲೇ ಇದ್ದೀವಲ್ಲ. ಹಳ್ಳಿಲೇ ಮಾಡಿದ್ರೆ ಜನಗಳೆಲ್ಲ ಬರ್ತಾರೆ, ಆಶೀರ್ವಾದ ಸಿಗುತ್ತೆ ಅಂತ ಎಲ್ಲ ಶಾಸ್ತ್ರಗಳು ಆಗುತ್ತೆ. ಸಿಟಿ ಕಡೆ ಅಂದ್ರೆ ಯಾರು ಬರ್ತಾರೆ, ಒಂಥರ ಇನ್ನೊಬ್ರಿಗೆ ಹೇಳಕ್ಕೂ ಮುಜುಗರ, ಅದಕ್ಕೆ ಇಲ್ಲೇ ಮಾಡ್ಬಿಡೋಣ ಅಂತ. ಅದಕ್ಕೆ ಒಳ್ಳೆ ಕೆಲಸನೇ ಬಿಡಿ, ನನಗೂ ಊರಿಗೆ ಬರಬೇಕು ಅಂತಾನೆ ಆಸೆ ಆಗ್ತಾ ಇತ್ತು. ನೆನ್ನೆ ತಾನೇ ಮಾತಾಡಿದ್ವಿ, ತೋಟ ಹೋಗ್ಬೇಕು ತುರಿ ಹಂಗೆ ಹಿಂಗೆ ಅಂತ. ಇವರು ನಾವೇ ಒಂದು ತೋಟ ತಗೋಬಿಡೋಣ, ನಾವು ಅವಾಗ ವಾರ ವಾರ ಹೋಗ್ಬೋದು, ತಿಂಗಳಿಗೊಂದ್ಸತಿನೋ ವಾರಕ್ಕೊಂದ್ಸತಿನೋ ಹೋಗ್ಬಿಟ್ಟು ಬರ್ಬೋದು ಅಂತ ಹೇಳ್ತಾ ಇದ್ರು. ಇವಾಗ ನೋಡಿ, ನನಗೂ ಅಲ್ಲಿ ಬರೋ ಅದೃಷ್ಟ ಬಂದೇ ಬಿಡ್ತು. ಬರ್ತೀನಿ ಅದಕ್ಕೆ, ಬೆಳಿಗ್ಗೆನೆ ಬಂದ್ಬಿಡ್ತೀವಿ. ಚಿನ್ನಿಮಗೆ ಏನೋ ಹೆದರ್ಕೋಬೇಡ ಅಂತ ಹೇಳಿ, ಅದಕ್ಕೆ ಧೈರ್ಯ ಹೇಳಿ. ಹಾ ಶಿಲ್ಪ, ಎಲ್ಲ ಹೇಳಿದ್ದೀನಿ. ಅವಳು ಇವಾಗ ಆರಾಮಾಗಿದ್ದಾಳೆ ಬಿಡು, ನೀನು ಬರ್ತೀಯಲ್ಲ, ಎಲ್ಲ ಆರಾಮಾಗಿರ್ತಾಳೆ. ಸರಿ ಶಿಲ್ಪ, ಸ್ವಲ್ಪ ಕೆಲಸ ಇದೆ, ಅವಳಿಗೆ ಕೊಬ್ಬರಿ ಎಲ್ಲ ನೆನಾಕ್ಬೇಕು. ನಿಮ್ಮಣ್ಣ ಕೊಬ್ಬರಿ ತರ್ತೀನಿ ಅಂತ ಹೋಗಿ ತೋಟದ ಹತ್ರ ತಂದ ತಕ್ಷಣ ಸ್ವಲ್ಪ ತುರಿಸ್ತೀನಿ ಅವ್ರ ಕೈಲೇನೆ, ಅಷ್ಟೊಂದು ತುರಿಯೋಕ್ಕಾಗಲ್ಲ. ಸರಿ ಅದಕ್ಕೆ ಅಣ್ಣ ಮಾಡ್ತಾನೆ ಬಿಡಿ, ಅದಕ್ಕೆ ಇವೆಲ್ಲ ಮಾಡ್ತಾನ ಅವನು. ನನ್ನ ಫಂಕ್ಷನ್ಗೂ ಕೂಡ ಅಮ್ಮಂಗೆ ತುಂಬಾನೇ ಹೆಲ್ಪ್ ಮಾಡ್ತಿದ್ದ ಅಣ್ಣ. ಇನ್ನು ಮಗಳ ಫಂಕ್ಷನ್ ಮಾಡಲ್ವಾ? ಸರಿ ಅದಕ್ಕೆ. ಅಲ್ಲ, ಸೂತ್ಕ ಯಾವಾಗ ಕಳ್ಕೊತಾ ಇದ್ದೀರಾ? ನಾವು ಇಲ್ಲಿ ಪೂಜೆ ಮಾಡಂಗಿಲ್ವಲ್ಲ ಅದಕ್ಕೆ? ಹೌದು ಶಿಲ್ಪ, ಇನ್ನ 3 ದಿನ ಹೆಂಗೋ ಇಲ್ಲಿಗೆ ಬರ್ತೀರಲ್ಲ, ಪೂಜೆ ಗೀಜೆ ಏನು ಮಾಡಬೇಡಿ, ಆಮೇಲೆ ನಿಮ್ಮ ಅತ್ತೆನೂ ಕರ್ಕೊ ಬಂದ್ಬಿಡು. ಸರಿ ಅದಕ್ಕೆ ಹಾಗೆ ಮಾಡ್ತೀನಿ, ನಾನು ಇಡ್ತೀನಿ. ಸರಿನಮ್ಮ, ಆಯ್ತು. ಅಯ್ಯೋ ದೇವ್ರೆ, ನಂಗೆ ಖುಷಿ ದೊಡ್ಡೋಳಾದ್ಲಾ, ಇಟ್ಟು ಪುಟ್ ಪುಟ್ಟ ಹೆಜ್ಜೆ ಇಟ್ಕೊಂಡು ಓಡಾಡ್ತಿತ್ತು ಮಗು. ನನ್ನ ಕೈಲಿ ನಂಬಕ್ಕೆ ಆಗ್ತಿಲ್ವೇ? ಮೊದಲು ಇವ್ರಿಗೆ ವಿಷಯ ತಿಳಿಸ್ಬೇಕು. ರೀ ರೀ ರೀ, ಬನ್ನಿ ಇಲ್ಲಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಿಲ್ಪ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿದ್ರೆ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ, ಹಾಗೆ ನೋಡ್ತಿದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ಫಸ್ಟ್ ವಿಡಿಯೋ ನಿಮಗೆ ಬರುತ್ತೆ, ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಪಟ್ ಅಂತ ನೋಡ್ಬೋದು. ಏನಪ್ಪ ಇವರು ಈ ಥರ ಎಲ್ಲ ವಿಡಿಯೋ ಹಾಕ್ತಿದ್ದಾರೆ ಅಂತ ಅನ್ಕೋಬೇಡಿ. ಇದು ಪ್ರತಿಯೊಂದು ಹೆಣ್ಮಕ್ಳ ಜೀವನದಲ್ಲಿ ನಡೆಯುವಂಥದ್ದೇ. ನಾವು ನಮ್ಮ ಕಡೆ ಈ ರೀತಿ ಶಾಸ್ತ್ರಗಳನ್ನ ಮಾಡ್ತೀವಿ, ಎಲ್ಲರ ಕಡೆನೂ ಅವ್ರದೇ ಆದಂಥ ಶಾಸ್ತ್ರಗಳನ್ನ ಮಾಡ್ತಾರೆ. ಹೆಣ್ಮಕ್ಳಿಗೆ ಇದು ಮೊದಲನೇ ಶಾಸ್ತ್ರ ಆಗಿರುತ್ತೆ. ನಮ್ಮ ವಿಡಿಯೋ ಮುಂದೆ ಕಂಟಿನ್ಯೂ ಆಗುತ್ತೆ. ದಯವಿಟ್ಟು ಹಳೆ ವಿಡಿಯೋಸ್ನ ಯಾರೆಲ್ಲ ನೋಡ್ಕೊಂಡ್ ಬಂದಿಲ್ಲ ನೋಡ್ಕೊಂಡ್ ಬನ್ನಿ. ನಮ್ಮ ಚಾನಲಲ್ಲಿ ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ. ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಾರದ ಟಾಪ್ ಕಮೆಂಟರ್ ಯಾರು ಅಂತ ನೋಡ್ಬೇಕಲ್ಲ, ನಾನು ಕಾಯ್ತಾ ಇದ್ದೀನಿ ಟಾಪ್ ಕಮೆಂಟರ್ ಯಾರು ಹಾಕ್ತಾರೆ ಅಂತ. ಲಾಸ್ಟ್ ವೀಕಲ್ಲಿ ಲತಾ ಎನ್ ಅವರು ಟಾಪ್ ಕಮೆಂಟರ್ ಆಗಿದ್ರು. ಈ ವಾರ ಯಾರು ಹಾಕ್ಬೋದು ನಾನು ಗೆಸ್ ಮಾಡ್ತಾ ಇದ್ದೀನಿ. ಒಂದು 3-4 ಜನ ಇದ್ದಾರೆ ನನ್ನ ಸಬ್ಸ್ಕ್ರೈಬರ್ಸ್. ಯಾರು ಟಾಪ್ ಕಮೆಂಟರ್ ಆಗ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ. ಯಾರ ಹೆಸರು ಹೇಳ್ತೀನಿ ನಾನು ಅಂತ ನೀವೆಲ್ಲ ಕಾಯ್ತಿದ್ದೀರಲ್ಲ, ನನಗೆ ಗೊತ್ತು. ನಿಮಗೆ ಯಾರಿಗೆ ಟಾಪ್ ಕಮೆಂಟರ್ ಆಗಕ್ಕೆ ಇಷ್ಟ ಇದೆ, ದಯವಿಟ್ಟು ನಾವು ಹಾಕೋ ಪ್ರತಿಯೊಂದು ವಿಡಿಯೋಗೂ ಕಮೆಂಟ್ಸ್ ಮಾಡಿ, ಒಳ್ಳೆ ಕಮೆಂಟ್ಸ್ ಮಾಡಿ. ತುಂಬ ಜನ ಅನ್ಕೊಂಡಿರೋ ಹಾಗೆ ನೆಗೆಟಿವ್ ಕಮೆಂಟ್ ನನಗಂತೂ ಬಂದೇ ಇಲ್ಲ. ನಾನು ಚಾನಲ್ ಶುರು ಮಾಡಿದಾಗ್ಲಿಂದನೂ ಒಂದು ಅಥವಾ ಎರಡು ನೆಗೆಟಿವ್ ಕಮೆಂಟ್ ಸ್ಟಾರ್ಟಿಂಗಲ್ಲಿ ಬಂದಿತ್ತು. ಆದರೆ ಇತ್ತೀಚೆಗೆ ಅಂತೂ ಬಂದೇ ಇಲ್ಲ ಬಿಡಿ. ನಿಮ್ಮೆಲ್ಲರ ಆಶೀರ್ವಾದ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ನಾನು ನಮ್ಮ ಅಜ್ಜಿಯವ್ರಿಗೆ ಹೋಗ್ಬೇಕಲ್ಲ, ನಾನು ಕಾಯ್ತಾ ಇದ್ದೀನಿ. ಬೇಗ ಹೋಗಿ ನನ್ನ ಗಂಡಂಗೆ ಹೇಳ್ತೀನಿ. ಬೇಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಮಗನ್ ಕರ್ಕೊಂಡು ಹೊರಡ್ತಾ ಇರದೆ. ಸಿನಿಮಾಗಿನ್ನೂ ಎಷ್ಟೊಂದೆಲ್ಲ ಶಾಸ್ತ್ರಗಳನ್ನ ಮಾಡಬೇಕು. ಬನ್ನಿ ಬನ್ನಿ, ಎಲ್ಲ ಸೇರ್ಕೊಂಡು ಮಾಡೋಣ. ಬಾಯ್.